ಸ್ಯಾಂಡಲ್ವುಡ್ ನಟಿ ಮೇಘನಾ ರಾಜ್ ಅವರು ತಮ್ಮ ಕನಸಿನ ಹೊಸ ಮನೆ ಗೃಹ ಪ್ರವೇಶದ ಬಳಿಕ ಇದೀಗ ಮಗನನ್ನ ಬಿಟ್ಟು ವಿದೇಶಕ್ಕೆ ಹಾರಿದ್ದಾರೆ. ರಾಯನನ್ನು ಬಿಟ್ಟು ಇದ್ದಕ್ಕಿದ್ದಂತೆ ಮೇಘನಾ ರಾಜ್ ಹೋಗಿದ್ದೆಲ್ಲಿಗೆ ಗೊತ್ತಾ? ಮಗ ಕಣ್ಣೀರು ಹಾಕಿದ್ದೇಕೆ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಚಿರು ನಿಧನದ ಬಳಿಕ ಮೇಘನಾ ರಾಜ್ ಅವರು ಮಗ ರಾಯನ್ ಭವಿಷ್ಯದ ಬಗ್ಗೆ ಸಾಕಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಮಗನ ಆರೈಕೆಯ ಜೊತೆಗೆ ಸಿನಿಮಾ ಶೂಟಿಂಗ್ ಅಂತ ಬ್ಯುಸಿಯಾಗಿದ್ದಾರೆ. ಮಗ ರಾಯನ್ ಜೊತೆ ಖುಷಿಯಾಗಿದ್ದ ಮೇಘನಾ ರಾಜ್ ಅವರು ಇದೀಗ ಮಗನನ್ನ ಬಿಟ್ಟು ವಿದೇಶಕ್ಕೆ ಹಾರಿದ್ದಾರೆ. ಮಗ ರಾಯನನ್ನು ಶಾಲೆಗೆ ಸೇರಿಸಿರುವ ಮೇಘನಾ ಎಲ್ಲೇ ಹೋದರೂ ಕೂಡ ಮಗನನ್ನು ಬಿಟ್ಟು ಒಬ್ಬರೇ ಹೋಗುತ್ತಾರೆ. ಇದೀಗ ಮೇಘನಾ ಅವರು ಸಿನಿಮಾ ಶೂಟಿಂಗ್ಗಾಗಿ ವಿದೇಶಕ್ಕೆ ತೆರಳಿದ್ದಾರೆ. ತಾವು ವಿದೇಶಕ್ಕೆ ಹೋಗುವಾಗ ವಿಮಾನ ನಿಲ್ದಾಣಕ್ಕೆ ಮೈದುನ ಧ್ರುವ ಸರ್ಜಾ ಹಾಗೂ ಮಗ ರಾಯನ್ ಬಂದು ಮೇಘನಾ ಅವರನ್ನ ಕಳುಹಿಸಿಕೊಟ್ಟಿದ್ದಾರೆ. ತಾಯಿ ವಿಮಾನ ಹತ್ತುತ್ತಿದ್ದಂತೆ ರಾಯನ್ ಅಳಲು ಶುರು ಮಾಡಿದ್ದಾನೆ. ಆಗ ಧ್ರುವ ಸರ್ಜಾ ಅವರು, ಅಮ್ಮ ಬೇಗ ಬರ್ತಾರೆ, ನಿನಗೆ ಬೈಕ್ ತರಲು ಹೋಗಿದ್ದಾರೆ ಅಂತ ಸಮಾಧಾನಪಡಿಸಿ ಕಾರಿನಲ್ಲಿ ಕರೆದುಕೊಂಡು ಮನೆಗೆ ತೆರಳಿದ್ದಾರೆ ಧ್ರುವ ಸರ್ಜಾ. ತಂದೆ ಇಲ್ಲದಿದ್ದರೂ ಯಾವುದೇ ರೀತಿಯ ಸ್ವಲ್ಪನೂ ಪ್ರೀತಿ ಕಡಿಮೆ ಆಗದಂತೆ ನೋಡಿಕೊಂಡಿದ್ದಾರೆ ಮೇಘನಾ. ನಿಮ್ಗೂ ಕೂಡ ಮೇಘನಾ ಅಂದ್ರೆ ಇಷ್ಟನ? ಕಾಮೆಂಟ್ ಮಾಡಿ ತಿಳಿಸಿ.